ಅಣ್ಣ, ನಾನು ಹೇಳ್ನಿಲ್ವಣ, ಯಾವಾಗ ತಾನೇ ನೀನು ಕೈ ಎತ್ತಿದ್ದಾನೆ ಈ ಜೂಜು? ಯಾವಾಗ ತಾನೇ ಗೆದ್ದಿದ್ದಿ ಹೇಳು? ಯಾವಾಗಲೂ ಗೆದ್ದಿಲ್ಲ ನೀನು. ಕೈಗೆ ಎತ್ತಕ್ಕಿಲ್ಲ ಕತೆ. ಕಾಸಿದ್ರೆ ಕಾಸು ಮಾಡ್ಬಿಟ್ಟು ಆಡು. ಸುಮ್ಮನೆ ಸಾಲ ಗಿಲ ಎಲ್ಲ ಹೇಳ್ಬಿಡ ಕಣಣ್ಣ. ಸುಮ್ಮನೆ ಸಾಲ ಕೊಟ್ಬಿಟ್ಟು ನಾವು ಗೆಲ್ಲಕ್ಕೆ ನಿನಗೆ ಆಟ ಆಡಕ್ಕೆ ಕೊಡಬೇಕು ಹೇಳು? ಆ ಸಾಲನೂ ತೀರ್ಸಕ್ಕಿಲ್ಲ, ಸುಮ್ಮನೆ ವೇಸ್ಟ್ ಅಪ್ಪ ಆಡೋದು. ನಾವು ನಾಲ್ಕು ಕಾಸು ಬರಲಿ ಅಂತ ತಾನೇ ನಾವು ಜೂಜಾಡೋದು. ನೀನು ನೋಡ್ರೆ ಸಾಲ ಸಾಲ ಹೇಳ್ಬಿಟ್ಟು ಹೊಂಟೋಯ್ತಿದ್ದಿ. ಅದು ಅಲ್ದನೆಯ ಕಾಸು ಬರೋಕ್ಕಿಲ್ಲ, ಆಟನೂ ಆಡಬೇಕು. ಏ, ಇದೆಲ್ಲ ಐಕಿಲ್ಲ ಕತೆ, ಬ್ಯಾಡ ಕತೆ. ಸುಮ್ಮನೆ ಯಾಕೆ? ಕಾಸಿದ್ರೆ ಕಾಸು ಕಟ್ಬಿಟ್ಟು ಆಡು, ಇಲ್ಲಾಂದ್ರೆ ಹೋಗಪ್ಪ, ನಮ್ಗೆ ಹಾಡ್ಗಳಕ್ಕೆಲ್ಲ ಐಕಿಲ್ಲ.
ಏ ನೋಡ್ಕಪ್ಪ, ಇವತ್ತಿಲ್ಲ ನಾಳೆ ಗೆದ್ದೆ ಗೆಲ್ತೀನಿ ಕತೆ. ಯಾವತ್ತಾರುವೆ ಒಂದ್ಸಲಿ ಹೆಂಗೈತೀನಿ ಗೊತ್ತಾ? ಇವತ್ತು ಕಾಸಿಲ್ಲ ಅನ್ಬಿಟ್ಟು ನೀವು ಹಂಗೆ ಅನ್ಕೋಬೋದು. ಇನ್ನು ಹಿಂಗೆ ಇರಕ್ಕಿಲ್ಲ, ದೇವ್ರು ನಾನು ಹಿಂಗೆ ಇರ್ಸಕ್ಕಿಲ್ಲ ಕತೆ. ತಲೆ ಕೆಡ್ಸ್ಕೊಬೇಡ. ಇದೊಂದು ಆಟ ಕಟ್ಕೊಬಿಡು, ಇದೊಂದು ಆಟ ಕಟ್ಕೊಬಿಡು, ಗೆದ್ಬಿಟ್ಟು ನೀ ಸಾಲ ಏನೋ ತೀರ್ಸ್ಬಿಡ್ತೀನಿ. ಒಂದ್ಸಲಿ ಗೆದ್ಬಿಟ್ರೆ ಮಾತ್ರ ಎಲ್ಲ ಸರಿ ಆಗೋಯ್ತದೆ.
ಓ, ಚೆನ್ನಾಗದ ಕಣಣ್ಣ, ಚೆನ್ನಾಗದ ಕತೆ ಬಿಡು. ಸಾಲ ಕೊಟ್ಬಿಟ್ಟು ಗೆಲ್ಸೋದು ಯಾವ ಬರ, ನಾವು ಬರಕಿಲ್ಲ. ಹ್ಞೂ ಕಣಪ್ಪ, ನಾವು ಬರಕಿಲ್ಲ ಕಣಪ್ಪ. ನೀನು ನಮ್ಮನ್ನ ಕರ್ಗಿರಿಯಕ್ಕೆಲ್ಲ ಹೋಗ್ಬೇಡ, ನಾವಂತೂ ಬರ್ಗಿರಕಿಲ್ಲ. ನಡಿಲ್ಲ.
ಇದೊಂದು ಆಟ ಕಟ್ಬಿಡು ನೀನು. ಇದೊಂದು ಆಟ ಕಟ್ಬಿಡು. ಸೋತ್ರೆ ಬೇಕಾದ್ರೆ ಕೇಳಿ ಕೊಟ್ಬಿಡ್ತೀನಿ ನಾನು. ಹ್ಞೂ, ಇದ್ರಲ್ಲಿ ಸೋತ್ಬಿಟ್ರೆ ಮಾತ್ರ ನೀವು ಏನು ಕೇಳ್ತೀವಿ ಅದನ್ನ ಕೊಟ್ಬಿಡ್ತೀನಿ.
ಇದೇ ಮಾತಾ, ಇದೇ ಮಾತಾ?
ಲೋ ರಂಗ, ನಿನ್ನ ಮುಂದೆ ಹೇಳ್ತಾನೆ ಕಲ್ಲ, ಈ ಆಟ ಒಂದ್ಸಲ ಕಟ್ಕೊಬಿಟ್ರೆ ನೀನು ನಾ ಏನೇ ಕೇಳಿ ಕೊಡ್ಬೇಕಾಯ್ತದೆ, ಆಯ್ತಾ? ಈ ಆಟ ಗೆದ್ಬಿಟ್ರೆ ಏನೂ ಇಲ್ಲ, ಈ ಸಾಲನೆಲ್ಲ ತೀರ್ಸ್ಬಿಟ್ಟು ಸಾಲ ಕೇಳಕ್ಕಿಲ್ಲ, ಹಂಗೆ ಹಾಡ್ತೀನಿ. ಏನ್ ಹೇಳಿಲ್ಲ ರಂಗ? ಏನ್ ಹೇಳಿ ನೀನು?
ಇದೇ ಮಾತಾ?
ಉಂಕರಪ್ಪ, ಇದೇ ಮಾತು.
ಆ ಸರಿ ಕಲ, ಏನೋ ಕೇಳ ಅಂತ ಕೊಟ್ಬಿಟ್ಟನಂತೆ. ಸರಿ, ಕೊಟ್ಬಿಡಿದ್ ಒಂದ್ಸಲಿ. ಅಲ್ಲ, ನಿಂತವೇನಿದದಣ್ಣ? ಕೊಡಂತದ್ದು ನಿಂತವೇನಿದದು? ಏನ್ ಮನೆ ಇದದ? ಅದನ್ನ ಮುರ್ಕ್ಲು ಮನೆ ಹತ್ತಕೊಂಡು ನಾನೇನ್ ಮಾಡನೆ? ಇನ್ನೇನಿದದು ನಿಂತವು? ಅದಕ್ಕೇನಂತೆ ಚಿಂದಂತ ಹೆಣ್ಣೈಕ್ಲಿಲ್ವಾ?
ಏ, ಏನ್ ಮಾತಾಡ್ತಿದ್ದಿ?
ಇನ್ನೇನಣ್ಣ, ಇನ್ನೇನ್ ಮಾತಾಡಿದ್ರು ಸರಿ, ಅದ್ಬಿಟ್ಟು ಇನ್ನೇನ್ ಕೊಟ್ಟಿ?
ಸರಿ ಕಣಪ್ಪ, ಸೋತಾಗ್ತದೆ, ಆಗ ನೋಡ್ಕೊಳಕಾಯ್ತದೆ. ಸೋಲ ಮಾತೇ ಇಲ್ಲ. ಈಗ ಅಂತೂ ರೊಚ್ಚಿ ಎದ್ಬಿಟ್ಟಿವ್ನಿ, ಸೋಲ ಮಾತಾ ಇಲ್ವೇ ಇಲ್ಲ, ಸಾಧ್ಯವೇ ಇಲ್ಲ, ಸೋಲ್ಗಿಲ್ಲದಿಲ್ಲ ಅಂತ ನೀನು. ನನ್ನ ಹಣೆಲಿ ದೇವರು ಬರ್ತ್ ಕಳಿಸ್ಬಿಟ್ಟದೆ, ಸೋಲೋದಿಲ್ಲ ಅಂತ. ಇದೊಂದು ಆಟ ಕಟ್ ನೋಡು.
ಅಲ್ಲ, ಸೋಲದೇ ಇಲ್ಲ ಅನ್ಕೊಳ್ಳೋದು, ಅಕಸ್ಮಾತ್ ಸೋತ್ಬಿಟ್ಟೆ ಆಗ ಆಗೇನ್ ಮಾಡಿ?
ಹೇಳಿಲ್ವಾ ನೀ ಕೇಳಿದ್ ಕೊಡ್ತೀನಿ ಅಂತ?
ನಿನ್ ಮಗಳು ಮದ್ವೆ ಮಾಡ್ಕೊಟ್ಟಿಯಾ?
ಸರಿ ತಕೋ, ಅದಕ್ಕೇನಂತೆ, ನನ್ನ ಮಗಳು ಮದ್ವೆ ತಾನೆ, ಮಾಡ್ಕೊಟ್ಟನ್ ತಕೋ.
ಇದೇ ಮಾತು.
ಅಲ್ಲ, ನಾನು ಯಾವತ್ತಾರು ಮಾತಿಗೆ ಮೀರಿದನ? ಹೊಸಿ ಕುಡಿಬೋದು, ಜೂಜಾಡ್ಬೋದು, ಅದ್ಬಿಟ್ಬಿಟ್ರೆ ನಾನು ಏನಾರು ಮೀರಿದನ ಹೇಳು? ನಾನಂತೂ ಮೀರ್ಗಿರೋ ಮಗನೇ ಅಲ್ಲ. ಇದೇ ಮಾತು. ಲೋ ರಂಗ, ನೀನೇ ಇದ್ದಿ, ಇಲ್ಲೇ ಮಾತು ಕೊಡ್ತೀನಿ ಕಲ. ಏನಾರು ಈ ಜೂಜ ಸೋತ್ಬಿಟ್ರೆ ನನ್ನ ಮಗಳು ಕೊಟ್ಬಿಡ್ತೀನಿ ನೋಡ್ರಿ, ದೊಡ್ಡ ಮಗಳ, ಆಯ್ತಾ?
ನೋಡಪ್ಪ ರುದ್ರ, ಏನ್ ಮಾಡಿ ಈಗ? ಸರಿ ಕತ್ ಬಿಡೋಣ ರಂಗಣ್ಣ, ಸರಿ ಬಿಡು. ಮಗಳು ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೆ ಇನ್ನೇನು, ಸರಿ ಕತ್ ಬಿಡು. ಇದೊಂದು ಆಟ ತಾನೇ, ಕಟ್ಕತೀನಿ. ಎಷ್ಟೆಷ್ಟು ಕೊಡ್ಕದ? 100 ರೂಪಾಯಿ ಕಟ್ಟಣ?
ಏ, 100 ರೂಪಾಯಿ ಏನು, 500 ರೂಪಾಯಿನೇ ಕಟ್ಟು.
500 ರೂಪಾಯಿನು 100 ರೂಪಾಯಿ ಕಟ್ಟು ಸಾಕೋಕತೆ.
ಇಲ್ಲ ಇಲ್ಲ, 100 ರೂಪಾಯಿ ಎಲ್ಲ ಆಯ್ತಿಲ್ಲ, 500 ರೂಪಾಯಿ.
ಸರಿ, 500 ರೂಪಾಯಿ ಆಗ್ಲಿ. ಇದೇ ಕೊನೆ ಮಾತಾ? ನಿನ್ ಮಗ್ಳು ಕೊಟ್ಟು ಮದುವೆ ಮಾಡಿಯಾ? ಆಮೇಲೆ ಮದ್ಗಿದ್ರೆ ಮಾಡಕ್ಕಿಲ್ಲ ಅಂದ್ರೆ ನಾ ಸುಮ್ಮನೆ ಹಾಕಿಲ್ಲ.
ಸರಿ ಕಟ್ಬಿಡು, ನಾನು ಹಂಗಂದಿನ ಅನ್ನಕ್ಕಿಲ್ಲ, ಕಟ್ಟಿಲ್ಲ 500 ರೂಪಾಯಿ.
ಸರಿ, ನಿನ್ ಬದ್ದು ಕೊಡ್ತೀನಿ, ನನ್ನ ಬದ್ದು ಕೊಡ್ತೀನಿ ಅಣ್ಣ, ನಿಮ್ಮ ಮಡ್ಗೋ 500 ರೂಪಾಯಿ. ಏ ಇಲ್ಲ ಇಲ್ಲ, ನಂತವು ಅಷ್ಟು ದೊಡ್ಡ ಕಾಸಿಲ್ಲ ಕಣಪ್ಪ. ನಂದೇನಿದ್ರು 10 20 5 10 ರೂಪಾಯಿ ಮಾತ್ರ.
ಅಷ್ಟು ಜಾಸ್ತಿ ಅಂದರೆ 20 ರೂಪಾಯಿ. ಅದ್ರ ಮೇಲೆ ನಾನು ಕಟ್ಕಿಟ್ಟಕ್ಕಿಲ್ಲ. ಈಗ ಎರಡು ಆಟವ ನೀವು ಆಡಿ, ಒಂದು ಆಟವ ಯಾರು ಗೆದ್ದರೋ ಗೆಲ್ಲಿಲ್ವೋ, ಆಮೇಲೆ ನನ್ನ ಜೊತೆ ಗೆದ್ದೋರು ಬನ್ನಿ ಕಡಿಮೆಗೆ. ಅದು ಬಿಟ್ಬಿಟ್ಟು ನೀವು ಅಷ್ಟು ಹೇಳ್ಸ್ಕೊಬಿಟ್ರೆ ಅಂತವೇನಿದ್ದದು? ಬೇಕಾದ್ರೆ ನನಗೆ ಸಾಲ ಕೊಟ್ಟಿಯಾ? ನಾನು ಸಾಲ ಕೊಡೋಕೆ ನಂತವೇನಿದ್ದದು? ಮಕ್ಕಳು ಮದುವೆ ಆಗೋಗವೆ. ಇಲ್ಲ ಇಲ್ಲ, ಐಕಿಲ್ಲ ಕತೆ.
ದೇವ್ರೇ ನೀನೇ ಕಾಪಾಡ್ಬಿಡಪ್ಪ. ಇವತ್ತು ಒಂದು ದಿವಸ ಹಿಂಗಿಲ್ಲಂಗೆ ಮಾಡ್ಬಿಡು, ನಾನು ಸಾಕು. 500 ರೂಪಾಯಿ ಸಾಲ, ಇನ್ನು 500 ರೂಪಾಯಿ ಗೆದ್ದರೆ 1,000 ಬರ್ತದೆ. 500 ರೂಪಾಯಿ ಸಾಲ ತೀರಿಸ್ಬಿಟ್ಟು ಇವತ್ತು ಚೆನ್ನಾಗಿ ಕುಡ್ದು ಹಾಕೊಡ್ಬೇಕು. ಹ್ಞೂ, ಅಚ್ಚುಕಟ್ಟಾಗಿ ಕುಡ್ದು ಹಾಕೊಡ್ಬೇಕು. ಹಂಗಿಂಗೆಲ್ಲ ಚಂದ ಕುಡ್ದು ಹಾಕೊಡ್ಬೇಕು, ಹಣ್ಣಾಗ್ಬಿಡ್ಬೇಕು. ಕುಡಿದ್ಬಿಟ್ಟು ಬರ ಎಲ್ಲ ಹಿಂಗಿಸ್ಕೊಬಿಡ್ಬೇಕು. ಇವತ್ತು ಸೋಲ ಮಾತೇ ಇಲ್ಲ. ಹೆಂಗ್ ಆಡ್ತೀನಿ ಅಂದ್ರೆ ಒಳ್ಳೆ ರೊಚ್ಚ ಗೆದ್ದುಬಿಟ್ಟಿವ್ನಿ, ಅಷ್ಟು ಮಟ್ಟಿಗೆ ಆಡ್ತೀನಿ. ಇವತ್ತು ಯಾರು ಸೋಲ್ಸೋರಿಲ್ಲ. ಇವತ್ತು ದೇವರೆಲ್ಲ ನನ್ನ ಕಡೆನೇ, ನನಗೆ ಆಶೀರ್ವಾದ ಮಾಡೋದು.
ಏನಣ್ಣ ದೊಡ್ಡದಾಗಿ ದೇವ್ರ ದೇವ್ರಿಗೆಲ್ಲ ಕೈ ಮುಗಿತಾ ಕೂತಿದ್ದಿ? ಅಣ್ಣ ಕೊನೆ ಮಾತು ನೋಡು, ಯಾವುದೇ ಕಾಲದಲ್ಲೂ ನಿನಗೆ ಕೈ ಹಿಡ್ದಿಲ್ಲ. ಈ ಜೂಜಂತೂ ನಿನ್ ಕೈ ಹಿಡ್ದಿಲ್ಲ. ನನ್ನ ಜೊತೆ ಯಾರು ಆಟ ಆಡಕ್ಕೆ ಕೂತ್ಕೋತಾರೆ ಅಂದರೆ ಅವ್ರು ಸೋಲ್ ಅಲ್ಲೇ ಖಚಿತ. ಅರ್ಥ ಆಯ್ತಣ್ಣ? ಇದೇ ಕೊನೆ ಮಾತು, ನಿನ್ನ ಮಗಳು ಕೊಡ್ಬೇಕಾಯ್ತದೆ.
ಸೋತಾಗ್ತಾನೆ ಮಾತು. ಇನ್ನು ಆಟ ಹಾಕೇ ಇಲ್ಲ. ಆಲಯ ಮಗಳು ವಿಷಯ ಹೋದಲ್ಲ, ಮೊದ್ಲು ಕಾಸು ಕಟ್ಬಿಟ್ಟು ಆಡು, ಸೋತಾಗ್ಬೇಕಾದ್ರೆ ನೋಡಕ್ಕಾಯ್ತದೆ.
ಹ್ಞೂ ಸರಿ ಕತ್ ತಕೋ, ಅದಕ್ಕೇನಂತೆ.
ಥೂ, ಎಂತ ಕೆಲಸ ಆಗೋಯ್ತು. ನಾನು ಹೊಂದ್ಕೊಂಡೆ ಐತಿತ್ತಿಲ್ಲ ಹಿಂಗಾಗೋಯ್ತದೆ ಅಂತ. ಸೋತ್ ಬಿಡ್ತಲ್ಲ. ಇನ್ನೊಂದು ಆಟ ಹಾಕ್ಬಿಡು.
ನಾನು ಹೇಳ್ನಿಲ್ವಣ್ಣ ಮೊದಲೇ ನಿನ್ಗೆ ಹೇಳ್ನಿಲ್ವಾ? ಸರಿಯಾಗಿ ಯೋಚನೆ ಮಾಡ್ಬಿಟ್ಟು ನಿರ್ಧಾರ ತಕೋ, ಏನೇನೋ ಮಾಡ್ಬೇಡ ಅಂತ. ಈಗ ನೀ ಸೋಲಕಾರು ಸೋಳು ಬಿಡಕಾರು ಬಿಡು. ಈಗ ನಿನ್ನ ಮಗಳು ನನಗೆ ನಡಿ. ಈಗ ನಿನ್ನ ಮಗಳ ಮದುವೆ ಮಾಡ್ಕೊಡು ನಡಿ.
ಅಲ್ಲಿ ಎಂತ ಕೆಲಸ ಆಗೋಯ್ತು. ಭಾರಿ ನಂಬಿಕೆ ಇಟ್ಕೊಬಿಟ್ಟಿದ್ದೆ ನಾನು ಇವತ್ತು, ಇವತ್ತು ಗೆದ್ದ ಗೆಲ್ತೀನಿ ಅಂತ. ಹಾಳಾಯ್ತು, ಹೆಂಗ್ ಕೈ ಕೊಟ್ಬಿಡ್ತು. ಏನ್ ಮಾಡೋದು ಈಗ?
ಇನ್ನೊಂದು ಆಟ ಹಾಕ್ಬಿಡು ಅಣ್ಣ. ಮೊದಲು ಕೊಟ್ಟು ಮಾತು ಉಳಿಸ್ಕಣ ನೀನು. ಏನಣ್ಣ ಹಿಂಗೆ ಮಾತಾಡ್ತಾ ಇದ್ದೀಯಲ್ಲ ನೀನು? ಜೂಜ್ ಆಡೋದಾಡ್ಬಿಟ್ಟು ಸೋಲ ಸೋತ್ಬಿಟ್ಟು ಮಗಳು ಕೊಡ್ತೀನಿ ಅಂದ್ಬಿಟ್ಟು ಈಗ ನೋಡ್ರಿ ಇನ್ನೊಂದು ಆಟ ಅಂತ ಇದೆಯಲ್ಲ. ಮೊದಲು ಇದನ್ನ ಉಳಿಸ್ಕೋ, ಆಮೇಲೆ ಇನ್ನೊಂದು ಆಟ ಏನು? ಈ ರುದ್ರ ಒಂದ್ ಆಟ ಅಲ್ಲ, 10 ಆಟನೇ ಕೊಡ್ತಾನಂತೆ.
ಇದೊಂದ್ಸಲ ಮನ್ಸು ಮಾಡಿ ನೋಡು ರಂಗ.
ನೋಡ್ ರುದ್ರ, ಹೋಗ್ಲಿ, ಇದೊಂದ್ಸಲ ಅವಕಾಶ ಕೊಟ್ಟು ನೋಡ್ಬಿಡು. ಅಲ್ಲ ಕಣ್ರಂಗಣ್ಣ, ಕೈಗೆ ಬಂದಿರೋ ತುತ್ತ ಇದ್ದಂಗೆ ಮಾಡ್ಕೊಳಕ್ಕಾಗದ?
ಇದೊಂದ್ಸಲ ನೋಡು.
ಅಲ್ಲ, ಈ ಸಲ ಸೋತ್ರ ಏನ್ ಮಾಡಿ?
ಏ ಇಲ್ಲ ಇಲ್ಲ, ಸೋತ್ರ ಗ್ಯಾರಂಟಿಯ ನನ್ನ ಮಗಳು ಕೊಡ್ತೀನಿ, ಗ್ಯಾರಂಟಿ. ನನ್ನ ಮಗಳು ನಿನ್ ಸೊತ್ತು ಇವತ್ತಿಂದ. ಅಕಸ್ಮಾತ್ ನಾನು ಸೋತ್ಬಿಟ್ರೆ ನನ್ನ ಮಗಳು ನಿನ್ ಸೊತ್ತು, ನನ್ ಗೆದ್ದು ಬಿಟ್ರೆ ನನ್ನ ಮಗಳ ನನ್ ಬಿಟ್ಕೊಡ್ಬೇಕು. ಹಾಂ ಆಯ್ತಾ? ಆಮೇಲೆ ಸಾಲ ಗೀಲ ಎಲ್ಲ ಮಾಡಿದ್ರೆ ಅದೆಲ್ಲ ವಜಾ ಮಾಡ್ಬಿಡು ಅಷ್ಟೇ. ಎರಡೇ ಮಾತು. ಸೋತ್ರೆ ನನ್ನ ಮಗಳು ನಿನ್ ಸೊತ್ತು, ಇಲ್ಲ ಅಂದ್ರೆ ಇಲ್ಲ, ಅಷ್ಟೇ. ಅಷ್ಟೇ ಅಲ್ವಾ? ಇಲ್ಲಿಗಿಲ್ಲಿಗೆ ನ್ಯಾರ ತಾನೆ, ಮಾತು ಮಾತು ಸಮ ತಾನೆ.
ಇದೇನಣ್ಣ ಹಿಂಗ್ ಮಾತಾಡ್ತಾ ಇದ್ದಿ? ಬ್ಯಾಡ ಬಿಡೋತಾಗಿ. ನೋಡ್ರುದ್ರ, ಇದು ಒಂದ್ಸಲಿ ಹೋಗೋಣ. ಏನ್ ಮಾತಾಡ್ತಾ ಇದ್ದಿ ನೀನು? ಹಾಲೆಯ ಒಸಿ ಸಾಲ ಮಾಡಿದ ಇವಣ್ಣ. ನಾವು ಬರಲ್ಲ, ಕರ್ಕೊಳ್ಳಲ್ಲ ಕರ್ಕೊಳ್ಳಲ್ಲ ಅಂದ್ರೆ ಬರ್ತೀನಿ ಅಂತ ಹಿಂಸೆ ಮಾಡ್ಕೊ ಬಂದ್ಬಿಡೋದು, ಸಾಲ ಮಾಡೋದು, ಸಾಲನೂ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ. ಹೋಗ್ಲಿ, ಈಗ ಮಗಳನ್ನಾರು ಕೊಡು ಅಂದ್ರೆ ಅದಕ್ಕೂ ಹಿಂದೆ ಮುಂದೆ ನೋಡೋದು. ಗೆದ್ದಿಲ್ವಾ? ಇದೊಂದ್ಸಲ ನೋಡು, ಇದೊಂದ್ಸಲ ನೋಡು, ನಿನ್ನ ಅದೃಷ್ಟ ಪರೀಕ್ಷೆ ಮಾಡ್ಬಿಡು. ಅದೃಷ್ಟ ಏನಣ್ಣ, ನಾನು ಈ ದೇವಿ ಜೂಜಾಡ ಕೂತ್ಕೊಬಿಟ್ರೆ ನನ್ನ ಕೈ ಒಲ್ದು ಬಿಡ್ತಾಳ ಅವಳು. ಹಂಗೆಯ ಒಲ್ದ್ಕೊಂಡು ನನ್ನ ಜೊತೆನೆ ಬಂದ್ಬಿಡ್ತಾಳೆ. ಯಾವತ್ತರ ಸೋತಿದ್ದಾನಣ್ಣ? ನನ್ನ ಆಡ್ರ ಇತಿಹಾಸದಲ್ಲಿ ಯಾವತ್ತರ ಸೋತಿದ್ದಾನೆ ಹೇಳು? ಯಾವತ್ತೂ ಸೋತಿಲ್ಲ. ಏನ್ ಅನ್ಕೊಂಡಿದಾರು ನನ್ನ? ಅದಿಲ್ವೇ ಇಲ್ಲ ನನ್ನ ಇತಿಹಾಸದಯ್ಯ, ಸೋಲದು ಮಾತೇ ಇಲ್ಲ. ಇದೊಂದು ಆಟ ತಾನೇ, ಹಾಕ್ತೀನಿ ಬಿಡು, ಅದಕ್ಕೇನಂತೆ.
ಇದೇ ಕೊನೆ ಮಾತು. ಆಮೇಲೆ ನಾನು ಇನ್ನೊಂದ್ಸಲ ಅವಕಾಶ ಕೊಡೋಕ್ಕಾಯ್ತಿಲ್ಲ. ಇದೇ ಲಾಸ್ಟ್ ಮಾತು.
ಹ್ಞೂ ಸರಿ ಕಣ್ ರುದ್ರ, ಸರಿ, ಇದೇ ಕೊನೆ ಮಾತು. ಇನ್ನು ಈ ಮಾತು ಮೀರಲ್ಲ ನೋಡು.
ನೋಡೋಣ, ನಿಂಗೊಂದು ನನಗೊಂದು, ನಿನ್ಗೊಂದು ನನಗೊಂದು, ನಿನ್ಗೊಂದು ನನಗೊಂದು, ನಿಂಗೊಂದು ನನಗೊಂದು, ನಿಂಗೊಂದು ನನಗೊಂದು, ನಿನ್ಗೊಂದು ನನಗೊಂದು. ಸರಿ ಅಣ್ಣ, ಹಾಕಣ ಕಾರ್ಡು. ನೀ ಮೊದ್ಲಕಪ್ಪ ಕಾರ್ಡು. ಹ್ಞೂ, ಸರಿ ತಕಣ. ನಡಿಯಣ್ಣ ನಡಿಯಣ್ಣ, ನಿನ್ನ ಮಗಳನ್ನ ಮನೆಗೆ ಬಂದು ಕರ್ಕೊ ಹೋಯ್ತೀನಿ ನಡಿ.
ಅಲ್ಲ ಕಣಪ್ಪ.
ಅಣ್ಣ ರಗಣ, ನೀನೇ ಮಾತಾಡೋಣ ಏನು ಅಂತ. ಅಲ್ಲ, ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ ನೀನು. ಎರಡೆರಡು ಸಲ ಅವಕಾಶ ಕೊಟ್ಟವ್ರೆ, ಏನು ಮಾತಾಡ್ತಿದ್ದೀನಿ ನೀನು? ನೀನೇ ತಾನೇ ಹೇಳ್ದ ಮಗಳು ಕೊಡ್ತೀನಿ ಅನ್ಬಿಟ್ಟು. ಹಾಂ, ಮಗಳು ಇವಳು ಸೊತ್ತು ಇವ್ನು ಸೊತ್ತು ಗೆದ್ಬಿಟ್ರೆ ಅಂದೆ. ಈಗೇನು ಮಾತಾಡ್ತಿದ್ದೀನಿ ನೀನು? ಸೋತ್ ಮೇಲೆ ಒಪ್ಕೋಬೇಕು, ಇಲ್ಲ ಅಂದ್ರೆ ಹಾಡಕ್ ಬರ್ಬಾರ್ದು. ಅರ್ಥ ಆಯ್ತಾ? ಬಿಡು ರುದ್ರ, ಬಿಡು ರುದ್ರ. ಇದು ಎಲ್ಲವ ನಿಂದೆಯ ಕತೆ, ಎಲ್ಲ ನಿಂದೆಯ. ಮಗಳಾಗ್ಲಿ ಏನಾಗ್ಲಿ ನಿಂದೆಯ.
ಅಯ್ಯೋ, ಎಂತ ಕೆಲಸ ಆಗೋಯ್ತು. ಜೂಜಾಡ ಹುಚ್ಚಿಗೆ ಮಗಳನ್ನೇ ಮಾಡ್ಬಿಟ್ಟು ಸೋತ್ಬಿಟ್ನಲ್ಲ ಎರಡು ಸಲ. ಎಂತ ಕೆಲಸ ಆಗೋಯ್ತು, ಏನು ಮಾಡೋದೀಗ? ಅಯ್ಯೋ, ಎಂತ ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ನಾನು. ಹೇಳಿದ ಮಾತು ಕೇಳ್ತಾ ಇಲ್ಲ ಇವನು. ಏನು ಮಾಡ್ಲೀಗ, ಏನು ಮಾಡೋದು?
ಅಣ್ಣ, ದುಡ್ಡು ನೀನೇ ಮಾಡಿಕಣ, ಬೇಡ ಕತೆ ನನಗೆ.
ಅಲ್ಲ ಕಣಪ್ಪ, ಏನು ಮಾತಾಡ್ತಿದ್ದಿ? ನೀ ಸಾಲನೆಲ್ಲ ತೀರ್ಸ್ಬಿಡ್ತೀನಿ ಬಿಡಿ 3 ದಿವಸದೊಳಗೆ. ಏನು ಬೇಡಕತೆ, ಮಗಳು ಗಿಗ್ಳು ಬೇಡ, ಬೇಕಾದ್ರೆ ನಮ್ಮ ನಮ್ಮವ್ರ ಮಧ್ಯೆ ವ್ಯವಹಾರ ಮಾಡ್ಕೊಳಕಾಯ್ತದೆ.
ಅಣ್ಣ, ಏನಣ್ಣ ಮಾತಾಡ್ತಿದ್ದೀನಿ ನೀನು? ಈಗ ಮಾತು ಕೊಟ್ಬಿಟ್ಟು.
ಹಂಗಲ್ಲ ಕಣಪ್ಪ.
ಹಂಗೂ ಇಲ್ಲ ಹಿಂಗೂ ಇಲ್ಲ ಏನೂ ಇಲ್ಲ. ಏ ಮುಂದೆ ಏನು ಮಾತಿಲ್ಲ. ಈಗ ಹೋಯ್ತಾರದೆ, ನಿನ್ನ ಮಗಳು ಕರ್ಕೊ ಹೋಯ್ತಾರದೆ. ನನ್ನ ಸೊತ್ತು ಅಂದ್ಮೇಲೆ ನನ್ನ ಸೊತ್ತು ಅಷ್ಟೇ. ಎಲ್ಲ ಕಟ್ಟಿವಿ ತಾನೇ ಸರಿಯಾಗಿ, ಮುಯ್ಯಿ ಮುಯ್ಯಿ ಎಲ್ಲ ಸರಿ ಆಯ್ತು, ಇನ್ನೇನು ಇಲ್ಲ. ಏನೋ ನೀನು ಹೆಂಗೆ ಹೇಳಿದ ಹಂಗಾಯ್ತು. ಈಗ ನಾನು ಗೆದ್ದೀವ್ನಿ, ನಿನ್ನ ಮಗಳು ಕರ್ಕೊ ಹೋಯ್ತೀನಿ ಅಷ್ಟೇ. ಇಷ್ಟು ದಿವಸ ಕಟ್ ಕಾಯ್ತಿದ್ದೆ ನಾನು. ಹಾಂ, ಇವತ್ತು ನನ್ನ ಆಸೆ ನೆರವೇರ್ತು. ಈಗ ಹೇಳ್ತಾ ಇದ್ದೆ ನಾನು ಕಟ್ಟು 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 ಅಂತ. ನನಗದು ನಂಬಿಕೆ ಇತ್ತು, ಈ ಜೂಜಲ್ಲಿ ನಾನೇ ಗೆಲ್ಲೋದು, ಅಲ್ಲಿ ಪಡ್ಕೊಂಡೇ ಪಡ್ಕೊತೀನಿ ಸೀತುನ ಅಂತ. ನೋಡೋಕೆ ಏನು ಚೆನ್ನಾಗಿದ್ದಾಳು, ಭಾರಿ ಚೆನ್ನಾಗವಳೆ. ಅಲ್ಲ, ಇವನಿಗೆ ಎಂತ ಮಗಳು, ಭಾರಿ ಚೆನ್ನಾಗವಳೆ. ಇನ್ನು ನನ್ನ ಸೊತ್ತು ಇವತ್ತಿಂದ ಸೀತಾ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.